ಕೋಲಾರದಲ್ಲಿ ಮೈತ್ರಿ ಅಭ್ಯರ್ಥಿ Mallesh Babu ಪ್ರಚಾರವನ್ನ ನಡೆಸುತ್ತಿದ್ದಾರೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿದ್ದಾರೆ Mallesh Babu. ಬಿಜೆಪಿ ಜೆಡಿಎಸ್ ನಾಯಕರು ಪ್ರಚಾರ ಮಾಡ್ತಿದ್ದಾರೆ. ಎಲ್ಲ ಬಿಜೆಪಿ ನಾಯಕರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳಿದ್ದಾರೆ ಕೋಲಾರದಲ್ಲಿ ಮೈತ್ರಿ ಅಭ್ಯರ್ಥಿ Mallesh Babu. ಕಾಂಗ್ರೆಸ್ನವರು ಯುವಕರಿಗೆ ಹಣ ಕೊಟ್ಟು ಸೋಮಾರಿ ಮಾಡ್ತಿದ್ದಾರೆ. ಕೋಲಾರಕ್ಕೆ ಕೃಷ್ಣಾ ನದಿ ನೀರು ತರೋ ಪ್ಲಾನ್ ಇದೆ. ಈ ಬಾರಿ ಗೆಲ್ಲೋದು ಖಚಿತ ಅಂತ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಮೈತ್ರಿ ಅಭ್ಯರ್ಥಿ Mallesh Babu.
Kolar ಮೀಸಲು ಕ್ಷೇತ್ರದಲ್ಲಿ ಬಹಳಷ್ಟು ಬಿರುಸಿನಾಗಿ ಪ್ರಚಾರ ನಡೀತಾ ಇದೆ. ಅದರಲ್ಲೂ ಕೂಡ ಮೈತ್ರಿ ನಾಯಕರು ಮತ್ತೆ ತಮ್ಮ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಈಗ ಸಾಕಷ್ಟು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈಗ ಮೈತ್ರಿ ಅಭ್ಯರ್ಥಿ, NDA ಅಭ್ಯರ್ಥಿ ಆಗಿರ್ತಕ್ಕಂಥ Mallesh Babu ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಕೋಲಾರದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಮತದಾನ ಇದೆ ಸರ್. ಸೊ ಪ್ರಚಾರ ಯಾವ ರೀತಿಯಾಗಿ ನಡೀತಾ ಇದೆ?
ಇಡೀ 8 ಕ್ಷೇತ್ರದಲ್ಲಿ ಏನಾಗಬೇಕಾಗಿತ್ತು ಅದೆಲ್ಲ 8 ಕ್ಷೇತ್ರದಲ್ಲಿ ಸಮನ್ವಯ ಸಭೆಗಳಾಗಿದೆ. 11ನೇ ತಾರೀಕಿಂದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಶುರು ಮಾಡಿ 12, 13 ಶ್ರೀನಿವಾಸಪುರ, 14, 15 ಸಿದ್ಲಘಟ್ಟ, 16, 18 ಮುಳಬಾಗಿಲು, ಹಿಂಗೆ ಪ್ರತಿ ಎರಡೆರಡು ದಿನಕ್ಕೆ ಒಂದೊಂದು ವಿಧಾನಸಭಾ ಕ್ಷೇತ್ರ ಮುಗಿಸ್ತೀವಿ. ಏನು ದೊಡ್ಡ ಕ್ಷೇತ್ರಗಳಿದೆ ಅದು ಎರಡೆರಡು ದಿನ ತೊಗೊಳ್ತದೆ. ಒಂದು ಚಿಕ್ಕದಾಗಿರೋದು ಬಂಗಾರಪೇಟೆ, ಕೋಲಾರ ಇವೆಲ್ಲ ಒಂದೊಂದು ದಿನದಲ್ಲಿ ಮುಗ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಈಗ BJPಯನ್ನು ತಪ್ಪಿಸಿ ತಮಗೆ ಟಿಕೆಟ್ ಸಿಕ್ಕಿದೆ ಅಂದರೆ ಅವರು ಕೂಡ ತಮ್ಮ ಜೊತೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಲಿ ಸಂಸದರು ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ತಮ್ಮ ಮೇಲಿದೆ. ಸೊ ಯಾವ ರೀತಿಯಾಗಿ ನಡೀತಾ ಇದೆ, ನಿಮಗೆ ಬೆಂಬಲ ಯಾವ ರೀತಿಯಾಗಿ ಸಿಗ್ತಾ ಇದೆ, ಜನಗಳ ಅಭಿಪ್ರಾಯ ಯಾವ ರೀತಿ ಇದೆ ಸರ್?
ಸಮನ್ವಯ ಸಭೆಗಳನ್ನು ನೋಡಿರ್ತೀರ ನೀವು, ಎಲ್ಲೂ 8 ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ BJP ಮತ್ತು JDS ಮುಖಂಡರು ಎರಡೂ ಪಕ್ಷದಲ್ಲಿ ಒಂದೇ ವೇದಿಕೆ ಮೇಲೆ ಇಬ್ಬರು ಇದ್ದಾರೆ. ಪ್ರಚಾರದಲ್ಲಿ ಬಿರುಸಿನ ಪ್ರಚಾರ ಅವರು ನಡೆಸ್ತಾ ಇದ್ದಾರೆ, ನಾವು ನಡೆಸ್ತಾ ಇದ್ದೀವಿ ಜೊತೆ ಜೊತೆಯಲ್ಲಿ. ಮತ್ತು ಏನೋ ಒಂದು ವಿಶ್ವಾಸ ಜನಕ್ಕಿದೆಯೋ, ಒಬ್ಬ ಒಳ್ಳೆಯ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ, ಸ್ಥಳೀಯ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ಏನೋ ಒಂದು ಅವರು ಒಂದು ಆಸೆ ಇಟ್ಕೊಂಡಿದ್ದಾರೆ. ಮತ್ತು ಮೋದಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿಗಳು ಮಾಡಬೇಕು ಅಂತಿದ್ದಾರೆ. ಆ ನಿಟ್ಟಿನಲ್ಲಿ ನೋಡ್ತಾ ಇದ್ದರೆ ನಮಗೆ ಬೆಂಬಲ ಬಹಳ ಚೆನ್ನಾಗಿದೆ ಅಂತ ನಮಗೆ ಕಾಣಿಸ್ತಾ ಇದೆ.
ಸರ್, ಇದಕ್ಕೆ ಪೂರಕವಾಗಿ ತಮ್ಮ ಎದುರಾಳಿ ಕಾಂಗ್ರೆಸ್ನ ಅಭ್ಯರ್ಥಿ ಗೌತಮ್ ಅವರು ಸಹ ಇದ್ದಾರೆ. ಸೊ ಅವರು ಹೊರಗಿನವರು, ತಾವು ಸ್ಥಳೀಯರು ಅನ್ನುವಂಥದ್ದು ಇದೆ. ಮೊನ್ನೆ ಒಂದು ಟ್ರಂಪ್ ಕಾರ್ಡ್ ಪ್ಲೇ ಮಾಡಿದ್ದಾರೆ, ನಮ್ಮ ಸಿಸ್ಟರ್ಸು ಕೂಡ ಇಲ್ಲೇನೆ ಕೋಲಾರದವರೇ ಅನ್ನುವಂಥದ್ದು. ಸೊ ಎಲೆಕ್ಷನ್ ಟೈಮಲ್ಲಿ ಇದು ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಸರ್?
ಟ್ರಂಪ್ ಕಾರ್ಡ್ ಅನ್ನೋದೇನೂ ಇಲ್ಲ. ಇವಾಗ ಈ 30 ವರ್ಷದಿಂದ ನಾನು ಇಲ್ಲೇ ಇದ್ದೀನಿ, ಜನ ನನ್ನನ್ನು ನೋಡಿದ್ದಾರೆ. 2 ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಂಗಾರಪೇಟೆಯಲ್ಲಿ ನನ್ನನ್ನು ನೋಡಿ ಜನ ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ನನ್ನನ್ನು ನೋಡಿದ್ದಾರೆ. ಯಾವಾಗಲೂ ಪ್ರಚಾರ ಮಾಡುವಾಗ ಇಲ್ಲಾಂದರೆ ಬೇರೆ ಟೈಮಲ್ಲಿ ಜನ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನೋಡಿದ್ದಾರೆ, ನನ್ನ ವೈಖರಿ ಏನು ಅಂತ ನೋಡಿದ್ದಾರೆ.
ಇದಿಷ್ಟು ಏನು ಮೈತ್ರಿ ಅಭ್ಯರ್ಥಿ Mallesh Babu ಅವರು ಹೇಳ್ತಾ ಇರ್ತಕ್ಕಂಥ ಮಾತು. ನಾವು ಲೀಡನ್ನು ಎಕ್ಸ್ಪೆಕ್ಟ್ ಮಾಡಲ್ಲ, ಆದರೆ ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೇವೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಯಾವುದೂ ಸಹ ಜನರಿಗೆ ಸಮರ್ಪಕವಾಗಿ ತಲುಪಿಲ್ಲ ಅನ್ನುವಂಥದ್ದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.